ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರವಾಸೋದ್ಯಮ ಇಲಾಖೆಯ ಹಾಗೂ ಜಿಲ್ಲಾಡಳಿತ ವಿಜಯನಗರ ಇವರ ಒಂದು ಆಶ್ರಯದಲ್ಲಿ ಹಂಪಿ ಉತ್ಸವದ ವೇದಿಕೆ ಮೇಲಿದ್ದಂಥ ಶ್ರೀಗಳಾದಂತಹ ದಯಾನಂದಪುರಿ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತ ವೇದಿಕೆ ಮೇಲಿದ್ದಂತ ಕೃಷ್ಣದೇವರಾಯರ ರಾಜವಂಸರ ಅವರಲ್ಲಿ ನಮಸ್ಕರಿಸುತ್ತಾ ಕಾರ್ಯಕ್ರಮದ ವೇದಿಕೆ ಮೇಲಿದ್ದಂತ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ನನ್ನ ಆತ್ಮೀಯ ಸೋದರ ಸಮಾನನಾದಂತ ಜಮೀರ್ ಅಹ್ಮದ್ ಖಾನ್ ಅವರೇ ಇನ್ನೋರ್ವ ಈ ಕ್ಷೇತ್ರದ ಶಾಸಕರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಗವ್ಯಪ್ ಸಾಹೇಬ್ರೆ ಇನ್ನೋರ್ವ ನನ್ನ ಆತ್ಮೀಯ ಸೋದರರು ಲೋಕಸಭೆಯ ಸದಸ್ಯರು ಆದಂತ ರಾಜಶೇಖರ್ ಇಟ್ನಾಳ್ ಅವರೇ ಇನ್ನೋರ್ವ ಶಾಸಕ ಮಿತ್ರರು ಆದಂತ ನೇಮರಾಜ್ ನಾಯ್ಕ ಅವರೇ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಕೂಡ್ಲಿಗೆಯ ಶಾಸಕರು ನನ್ನ ಆತ್ಮೀಯ ಮಿತ್ರರು ಆದಂತಹ ಶ್ರೀನಿವಾಸ್ ಅವರು ಇನ್ನೋರ್ವ ಹರಪ್ನಳ್ಳಿಯ ಶಾಸಕರು ಸೋದರಿ ಆದಂತ ಲತಾ ಮಲ್ಲಿಕಾರ್ಜುನ ಅವರು ಮತ್ತು ವೇದಿಕೆ ಮೇಲಿದ್ದಂತ ನನ್ನ ನನ್ನ ಇಲಾಖೆಯ ನಿರ್ದೇಶಕರಾದಂತಹ ಧರಣಿ ದೇವಿ ಅವರು ಮತ್ತು ಜಿಲ್ಲೆಯ ಅಧಿಕ ಜಿಲ್ಲಾಧಿಕಾರಿಗಳಾದಂತಹ ದಿವಾಕರ್ ಅವರು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಅಂತ ಹರಿಬಾಬು ಅವರು ಮತ್ತು ವೇದಿಕೆ ಮೇಲಿದ್ದಂತ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಕನ್ನಡ ಚಿತ್ರರಂಗದ ಒಳ್ಳೆ ನಟರಾದಂಥ ರಮೇಶ್ ಅರವಿಂದ್ ಅವರು ಮತ್ತು ಇನ್ನೋರ್ವ ಚಿತ್ರನಟಿಯರಾದಂಥ ಪ್ರೇಮ ಅವರು ಇನ್ನೋರ್ವ ಚಿತ್ರನಟಿಯರಾದಂಥ ಪೂಜಾ ಅವರು ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ನಗರಸಭೆ ಸದಸ್ಯರು ಇಲ್ಲಿ ಸೇರಿದಂಥ ಎಲ್ಲ ನನ್ನ ಹಿರಿಯರೇ ಮತ್ತು ಯುವಕ ಮಿತ್ರರೇ ಇಲ್ಲಿ ಸೇರಿದಂಥ ಎಲ್ಲ ನನ್ನ ತಾಯಂದಿರೇ ಹಾಗೂ ಯುವಕ ಮಿತ್ರರೇ ಪತ್ರಿಕಾ ಬಳಗದ ಗೆಳೆಯರೇ ಬಂಧುಗಳೇ ಈ ಹಂಪಿ ಉತ್ಸವ ನಮ್ಮ ರಾಜ್ಯದೊಳಗೆ ಒಂದು ಹೊಸ ಇತಿಹಾಸವನ್ನ ಮಾಡಿದ್ದು ಉತ್ಸವದ ಹೆಜ್ಜೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದೆ ಈ ಹಂಪಿ ಉತ್ಸವ ಈ ಹಂಪಿ ಉತ್ಸವದ ಮೆರುಗನ್ನ ರಾಜ್ಯಕ್ಕೆ ಪರಿಚಯ ಮಾಡಿಸಿದವರು ಎಂಪಿ ಪ್ರಕಾಶ್ ಸಾಹೇಬ್ರು ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡ್ತೀನಿ ಬಂಧುಗಳೇ ಯಾಕಂದ್ರೆ ಎಂ ಪಿ ಪ್ರಕಾಶ್ ಸಾಹೇಬ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿ ಬಹಳ ವಿಶೇಷವಾದಂತ ಸಾಧನೆ ಮಾಡಿದ್ರೊಳಗ ಮೊಟ್ಟ ಮೊದಲಿಗಿರುವಂತಂದ್ರೆ ತಪ್ಪಾಗಲಿಕ್ಕಿಲ್ಲ ನನಗಿದ ಮಟ್ಟಿಗೆ ಹತ್ತೊಂಬತ್ತು ನೂರ ಎಪ್ಪತ್ತರೊಳಗ ನನ್ನ ಇಲಾಖೆ ಇತಿಹಾಸದ ಪ್ರಕಾರ ಹತ್ತೊಂಬತ್ತೂರ ಎಪ್ಪತ್ತೊಳಗ ಕಮಲ್ ಮಹಲ್ ಆವರಣದೊಳಗ ವಾರ್ತಾ ಇಲಾಖೆ ಮತ್ತು ಪ್ರಸ ಪ್ರವಾಸೋದ್ಯ ಇಲಾಖೆಯಲ್ಲಿ ಇಲಾಖೆಯಿಂದ ಒಂದು ಸಣ್ಣ ಕಾರ್ಯಕ್ರಮ ಪ್ರಾರಂಭ ಆಯ್ತಂತ ಅದಾದ್ಮೇಲೆ ಹದಿನೇಳು ಹತ್ತೊಂಬತ್ತು ನೂರ ಎಂಬತ್ತೇಳರೊಳಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಂತ ಪಿ ಪ್ರಕಾಶ್ ಸಾಹೇಬರು ಇದಕ್ಕೊಂದು ವಿಶೇಷ ಮೆರಗನ್ನು ಕೊಡುವ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಹಂಪಿ ಉತ್ಸವಕ್ಕೆ ಚಾಲನೆಯನ್ನ ನೀಡಿದಂಥವ್ರು ಇದಕ್ಕೆ ಒಂದು ಹೊಸ ಪರಂಪರೆಯನ್ನ ಮಾಡಿದಂಥವ್ರು ಎಂ ಪಿ ಪ್ರಕಾಶ್ ಸಾಹೇಬರು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನೋ ಮಾತನ್ನ ಇತಿಹಾಸವು ಹೇಳ್ತಾ ಇದೆ ಬಂಧುಗಳೇ ಇದು ಅವತ್ತಿನ ಕಾಲದೊಳಗೆ ಕಾಲಘಟ್ಟದೊಳಗೆ ಈ ಉತ್ಸವವನ್ನು ಯಾಕೆ ಮಾಡಬೇಕು ಅಂದ್ರೆ ನಮ್ಮ ಹಿಂದಿನ ರಾಜರು ಹಿಂದಿನ ಮಹಾಪುರುಷರು ಯಾವ ರೀತಿ ಈ ಕೃಷ್ಣದೇವರಾಯರ ಆಳಿದ್ರು ಇಲ್ಲಿ ಹಂಪಿಯೊಳಗೆ ಏನೇನು ಇತ್ತು ಅನ್ನೋದನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ ಆದರೆ ಅದನ್ನ ಯುವ ಯುವಕರಿಗೆ ಯುವ ಜನತೆಗೆ ಮುಟ್ಸುವಂತ ಕೆಲಸವನ್ನ ಎಂ ಪಿ ಪ್ರಕಾಶ್ ಸಾಹೇಬ್ರಿಂದ ಪ್ರಾರಂಭ ಆಯಿತು ಅನ್ನೋ ಮಾತನ್ನ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ ಈಗಾಗಲೇ ಎರಡ್ ಸಾವಿರ ಹತ್ತರೊಳಗೆ ಕೃಷ್ಣ ದೇವರಾಯರ ಐದು ನೂರನೇ ಪಟ್ಟಾಭಿಷೇಕ ವರ್ಷ ಆಯ್ತಂತ ಪಟ್ಟಾಭಿಷೇಕದ ಉತ್ಸವವನ್ನು ಪ್ರಾರಂಭವನ್ನ ಮಾಡಿ ಅದು ಒಂದು ಇತಿಹಾಸವನ್ನ ಸೇರಿಸುವಂತ ಕೆಲಸವನ್ನ ಮಾಡಿದ್ದಾರೆ ಇದಕ್ಕೆ ಈ ಇತಿಹಾಸವನ್ನ ಸೇರಿಸೋದ್ರ ಜೊತೆ ಜೊತೆಗೆ ಈ ಹಂಪಿ ಉತ್ಸವ ಪ್ರಾರಂಭ ಮೇಲೆ ನೆಕ್ಸ್ಟ್ ಪ್ರಾರಂಭ ಆಗಿದ್ದು ಆನೆಗುಂದಿ ಉತ್ಸವ ಇದು ಎರಡು ಇತಿಹಾಸವನ್ನ ಹೇಳುವಂತದ್ದು ಕೃಷ್ಣದೇವರಾಯರ ಇತಿಹಾಸವನ್ನ ಹಂಪಿ ಮತ್ತು ಆನೆಗುಂದಿ ಉತ್ಸವನ ಮಾಡ ಆದ್ಮೇಲೆ ಚಾಲುಕ್ಯ ಉತ್ಸವ ಪ್ರಾರಂಭ ಆಯ್ತು ಚಾಲುಕ್ಯ ಉತ್ಸವ ಅವೆಲ್ಲ ಪ್ರಾರಂಭ ಆದ್ಮೇಲೆ ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ ನಾನು ಶಾಸಕರಾದ ಮೇಲೆ ಕನಕಗಿರಿ ಉತ್ಸವವನ್ನು ಪ್ರಾರಂಭ ಮಾಡಿದ್ವಿ ಕನಕಗಿರಿ ಉತ್ಸವನು ಹೊರತಲ್ಲ ಈ ಕೃಷ್ಣದೇವರಾಜರ ಆಡಳಿತೊಳಗ ಸಾಮಂತ ಅರಸರಾಗಿ ಕೆಲಸವನ್ನ ಮಾಡಿದ್ರು ಕನಕಗಿರಿಯವರು ಅನ್ನ ಮಾತನ್ನ ಇಲ್ಲಿ ಎಳ್ಳೇ ಬೇಕಾದಂತ ಅವಶ್ಯಕತೆ ಇದೆ ಬಂಧುಗಳೇ ಇವತ್ತಿಗೂ ನೀವು ಹಂಪಿಗೋದ್ರ ನಮ್ದು ಕನಕಗಿರಿಯ ಗೋಪುರ ಇವತ್ತಿಗೂ ಎಲ್ಲರ ಕಣ್ಣಿಗೆ ಕಾಣುವಂತದ್ದು ಅದಕ್ಕೆ ಇವತ್ತ ಈ ಕೃಷ್ಣದೇವರಾಯರ ಇತಿಹಾಸ ಬಹಳ ದೊಡ್ಡದಿದೆ ಆ ಇತಿಹಾಸವನ್ನ ಮರುಕಳಿಸ್ಲಿಕ್ಕೆ ನೋಡಿ ಇಂತ ಭವ್ಯ ವೇದಿಕೆ ನಾನು ಅದಕ್ಕೆ ಹೇಳ್ತಾ ಇದ್ದೆ ಹಿಂದಿ ಕೆಲವೊಂದಿಷ್ಟು ಮಂದಿ ನಾನಾ ಕೃಷ್ಣ ದೇವರಾಯರ ಅಂತಿದ್ರಂತ ನಾನ ಜನ್ಮ ಆಗೈತೆ ಅಂತ ಅಂತಿದ್ರಂತ ಅದಕ್ಕೆ ನಾನು ನಮ್ಮ ಜಮೀರ್ ಸಾಹೇಬ್ರಿಗೆ ಹೇಳಕತ್ತಿದ್ದೆ ನೀನು ನೀನ್ ಹೇಳಂಗಿಲ್ಲ ಆದ್ರೆ ಉತ್ಸವವನ್ನು ಅಚ್ಚುಕಟ್ಟಾಗಿ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀಯ ಅಣ್ಣ ಅಂತಂತ ಯಾಕಂದ್ರೆ ನನ್ನ ಇಲಾಖೆಯಿಂದನು ಓಸ್ಸತಿನೂ ನಾವು ಅತಿ ಹೆಚ್ಚು ಅನುದಾನವನ್ನು ಕೊಡುವಂತ ಕೆಲಸ ಮಾಡಿದ್ವಿ ಈ ಸತಿನೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅದನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ ಮತ್ತೆ ಅದ್ರ ಜೊತೆಗೆ ಇವತ್ತ ಈ ಭಾಗ ಏನಿದೆ ಅದು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗ ಉತ್ಸವದ ಬಗ್ಗೆ ಎಂ ಪಿ ಪ್ರಕಾಶ್ ಸಾಹೇಬ್ರನ್ನ ನಾವು ಅವಾಗ ಅವಾಗ ನೆನಲೇಬೇಕು ಉತ್ಸವ ಅಂತಂದ್ರೆ ಮೊಟ್ಟ ಮೊದಲಿಗೆ ನೆನಪಾಗೋದು ಎಂ ಪಿ ಪ್ರಕಾಶ್ ಸಾಹೇಬ್ರೆ ನಿಜವಾಗ್ಲು ನಾನು ಒಂದು ವಿಚಾರವನ್ನ ಇಲ್ಲಿ ಹೇಳಿಕ್ ಇಷ್ಟಪಡ್ತೀನಿ ಪಡ್ತೀನಿ ಎಂ ಪಿ ಪ್ರಕಾಶ್ ಸಾಹೇಬ್ರೆ ಎಷ್ಟು ನಿಷ್ಠೂವಾದಿ ಇದ್ರು ಅಂದ್ರೆ ಯಾವ ರೀತಿ ಮಾತಾಡ್ತಿದ್ರು ಅಂದ್ರೆ ನನಗೆ ಆಶ್ಚರ್ಯ ಅನ್ಸುತ್ತೆ ನಾನು ಮೊಟ್ಟ ಮೊದಲಿಗೆ ಮಂತ್ರಿ ಆಗಿದ್ದೆ ಎರಡ್ ಸಾವಿರ ಎಂಟು ಇಂಡಿಪೆಂಡೆಂಟ್ ಆಗಿ ಮಂತ್ರಿ ಆಗಿದ್ದೆ ಸಂಗಮದೊಳಗೆ ಒಂದು ಸಮಾಜದ ಒಂದು ಕಾರ್ಯಕ್ರಮ ಇತ್ತು ಆ ಕಾರ್ಯಕ್ರಮದೊಳಗೆ ರಿಸರ್ವೇಶನ್ ಬಗ್ಗೆ ಚರ್ಚೆ ಮಾಡೋತ್ನಾಗ ಒಂದೇ ಮಾತು ಹೇಳಿದ್ರು ಅವರಂತ ನಿಷ್ಠಾದ ನನ್ನ ಜೀವನದಾಗ ನಾನು ನೋಡಿದ್ದಿಲ್ಲ ನನಗನ್ಸಿನ ಮಟ್ಟಿಗೆ ಕನಿಷ್ಠ ಎರಡೂವರಿಂದ ಮೂರು ಲಕ್ಷ ಜನ ಸೇರಿದ್ರು ಆ ಜನ ಸೇರಿದೊಳಗ ಅದಕ್ಕೆ ವಿರೋಧ ಮಾಡುವಂತ ಶಕ್ತಿ ಯಾಕಂದ್ರೆ ಅದಕ್ಕೊಂದು ಕಾರಣವನ್ನು ಕೊಟ್ಟು ವಿರೋಧ ಮಾಡಿದಂಥ ಶಕ್ತಿ ಏನಾದ್ರಿದ್ರೆ ಅದು ಎಂ ಪಿ ಪ್ರಕಾಶ್ ಸಾಹೇಬ್ರಿಗೆ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟು ನಿಷ್ಠುವಾದಿಗಳು ಕಲೆ ಬಗ್ಗೆ ಸಂಸ್ಕೃತಿ ಬಗ್ಗೆ ವಿಶೇಷವಾದಂತ ಗೌರವವನ್ನು ಅವರು ಅದಕ್ಕೆ ಇವತ್ತ ಆ ಒಂದು ಇಲಾಖೆ ನನಗೆ ಹೆಗಲಿಮೆಗೆ ಏರಿದೆ ನಿಜವಾಗ್ಲೂ ನಾನು ಮೊಟ್ಟ ಮೊದಲು ಮೊದಲು ಮೊದಲಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಾಗೆ ನಾನು ಎದುರಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು ನಮ್ಮ ಮುಖ್ಯಮಂತ್ರಿಗಳ ಸಾಹೇಬ್ರಿಗೂನು ಹೇಳಿದೆ ಸರ್ ನನಗೆ ಯಾಕೆ ಆ ಇಲಾಖೆ ಕೊಡ್ತೀರಿ ಸರ್ ನಾನು ಕನ್ನಡದ ನಾಟಕನು ಮಾಡಿಲ್ಲ ಸಾಹಿತ್ಯನೂ ಅಲ್ಲ ಬರಹಗಾರನು ಅಲ್ಲ ಹ ಕವಿತೆನೂ ಬರೆಯವಲ್ಲ ಏನೂ ಬರೆಯವಲ್ಲ ನಾಟಕನು ನನಗ್ ಮಾಡಾಕ್ ಬರಂಗಿಲ್ಲ ನನಗ್ ಕೊಡ್ತೀರಲ್ಲ ಅಂಧ್ಯಾ ಅದಕ್ಕೆ ಕೇಳಿದ್ರು ನೀನ್ ಏನಾದ್ರು ನಡೆಸಿ ನೆಡಿಸ್ತಿದ್ದೀ ಅಂತಂದು ಅಂದ್ರೆ ಆ ಒಂದು ಪುಣ್ಯಾತ್ಮರ ಫಲ ಎಂ ಪಿ ಪ್ರಕಾಶ್ ಸಬೇರ ಸಾಹೇಬ್ರ ಒಂದು ಏನು ನಡೆದುಕೊಂಡು ಹೋಗಿದ್ರೆ ಆ ಇಲಾಖೆ ಬಗ್ಗೆ ಚರ್ಚೆ ಮಾಡಿದಾಗ ಅವ್ರ ಬಗ್ಗೆ ಕೆಲವೊಂದಿಟ್ಟು ವಿಚಾರಗಳನ್ನ ತಿಳ್ಕೊಂಡು ನಾನು ಇವತ್ತ ಇಲಾಖೆಯನ್ನ ಮುನ್ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ ಅದಕ್ಕೆ ಇವತ್ತ ಸಾಹಿತಿಗಳ ಬಗ್ಗೆ ಇರಬಹುದು ಅಂದ್ರೆ ಈ ಉತ್ಸವ ಮಾಡೋದ್ರಿಂದ ಏನೇನ್ ಆಗುತ್ತೆ ನಮಗಂದ್ರೆ ಇಡೀ ರಾಜ್ಯದೊಳಗೆ ಇರುವಂತ ಕಲಾವಿದರಿಗೆ ಗುರ್ಸುವಂತ ಕೆಲಸ ಉತ್ಸವ ಮಾಡೋದ್ರಿಂದ ನಮ್ಮ ಭಾರತದ ಕರ್ನಾಟಕ ರಾಜ್ಯದ ಕಲೆ ಸಂಸ್ಕೃತಿಯನ್ನ ಇಡೀ ರಾಜ್ಯಕ್ಕೆ ಪ್ರಚಾರ ಮಾಡುವಂತ ಕೆಲಸವನ್ನ ಇವತ್ತ ಉತ್ಸವದ ಮುಖಾಂತರ ಮಾಡುವಂತ ಕೆಲಸವನ್ನ ಮಾಡ್ತಾ ಬಂಧುಗಳೇ ಅದಕ್ಕೆ ಇವತ್ತ ವಿಶೇಷವಾಗಿ ಅದು ಬಿಜಾಪುರ ವಿಜಯನಗರ ಜಿಲ್ಲೆ ಇರ್ಬೋದು ಕೊಪ್ಪಳ ಜಿಲ್ಲೆ ಇರ್ಬೋದು ಬಳ್ಳಾರಿ ಇವು ಮೂರ್ನಾಲ್ಕು ಜಿಲ್ಲೆಯೊಳಗ ನಾವು ಇವು ಮೂರು ಉತ್ಸವಗಳನ್ನ ಮಾಡಲೇಬೇಕು ಒಂದು ಹಂಪಿ ಉತ್ಸವ ಇನ್ನು ಒಂದು ಆನೆಗುಂದಿ ಉತ್ಸವ ಅದರ ಜೊತೆಗೆ ಕನಗಿರಿ ಉತ್ಸವವನ್ನು ಮಾಡುವಂತ ಕೆಲಸ ಇವತ್ತ ಸರ್ಕಾರ ಮಾಡ್ತಾ ಇದೆ ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿ ಕಲೆಗೆ ಮತ್ತು ಕನ್ನಡಕ್ಕೆ ವಿಶೇಷವಾದಂತ ಗೌರವವನ್ನು ಕೊಡುವಂತ ಯಾರಾದ್ರೂ ಮುಖ್ಯಮಂತ್ರಿಗಳಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ನಾನು ಮಾಡ್ತೀನಿ ಬಂಧುಗಳೇ ಯಾಕಂದ್ರೆ ಇವತ್ತ ವಿಶೇಷವಾಗಿ ಬಡವರ ಬಗ್ಗೆ ದಿನ ದಲಿತರ ಬಗ್ಗೆ ವಿಶೇಷ ಕಾಳಜಿಯನ್ನು ನೀಡುವಂತ ಕೆಲಸದ ಜೊತೆಗೆ ಇವತ್ತ ಬಡವರು ನೆಮ್ಮದಿಂದ ಎರಡು ಹೊತ್ತು ಊಟವನ್ನ ಮಾಡಲಿಕ್ಕೆ ವಿಶೇಷವಾದಂತ ಯೋಜನೆಯನ್ನು ಕೊಡೋದ್ರ ಮುಖಾಂತರ ತನ್ನದೇ ಒಂದು ಚಾಪನ್ನ ಮೂಡಿಸುವಂತ ಕೆಲಸ ಈ ರಾಜ್ಯದ ಯಾರಾದರೂ ಮಾಡಿದ್ರೆ ಸನ್ಮಾನ್ಯ ಸಿದ್ಧರಾಮಯ್ಯನವರು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಇಲ್ಲಿ ಹೇಳಿ ಇವತ್ತ ಹಂಪಿ ಉತ್ಸವ ಮೂರು ದಿವಸದ ಉತ್ಸವ ಬಹಳ ಅದ್ಭುತವಾಗಿ ಇವತ್ತ ನಮ್ಮೆಲ್ಲ ಆರ್ಗನೈಸರ್ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಹಳ ಚೆನ್ನಾಗಿ ಆರ್ಗನೈಸೇಷನ್ ಮಾಡಿದೆ ಅದನ್ನ ಆ ಕಾರ್ಯಕ್ರಮಕ್ಕೆ ವಿಶೇಷ ಮೆರವಣಿಗೆ ಕೊಡುವಂತ ಕೆಲಸ ಇವತ್ತು ಆಗ್ತಾ ಇದೆ ಇವತ್ತು ಉದ್ಘಾಟನೆ ಮಾಡೋದ್ರ ಮುಖಾಂತರ ಮೂರು ದಿವಸ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಒಂದು ಯಶಸ್ವಿ ಇಡೀ ರಾಜ್ಯಕ್ಕೆ ಒಂದು ತಲುಪಲಿ ಅನ್ನೋ ಮಾತನ್ನ ಇಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಂತ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಎರಡು ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು